ನರುಳೆ, ನರಹುಲಿ, ಚಿಮುಕುಲು ಅಥವಾ ಈ ಒಂದು ಸ್ಕಿನ್ ಟ್ಯಾಗ್ ಅನ್ನುವಂಥದ್ದು ತುಂಬ ಸಾಮಾನ್ಯವಾಗಿ ಒಂದು ಏಜ್ ಆದಮೇಲೆ ಒಂದು ಮೂವತ್ತು ಮೂವತ್ತೈದು ವರ್ಷ ಆಗ್ತಿದ್ದಂಗೆ ಎಲ್ಲರಲ್ಲೂ ಕಾಣುತ್ತೆ. ಹೆಣ್ಮಕ್ಳು, ಗಂಡ್ಮಕ್ಳು, ಖಂಡಿತವಾಗ್ಲೂ ಎಲ್ಲ ಏಜಿನವರು ಇದು ಸಾಮಾನ್ಯವಾಗಿ ಹಾಗೇ ಇರುತ್ತೆ. ಇದು ನಮಗೆ ಹೆಚ್ಚಾಗಿ ಕತ್ತಿನ ಭಾಗದಲ್ಲಿ, ಕಂಕುಳಿನ ಭಾಗದಲ್ಲಿ, ಅಥವಾ ನಮಗೆ ಈ ಒಂದು ಕಣ್ಣಿನ ಭಾಗದಲ್ಲಿ, ಅಥವಾ ನಮ್ಮ ಮುಖದ ಮೇಲ್ಭಾಗದಲ್ಲಿ, ಕೆಲವೊಬ್ಬರಿಗೆ ಬೆನ್ನಿನ ಮೇಲಾಗಿರುತ್ತೆ, ಕೈ ಬೆರಳುಗಳ ಮೇಲಾಗಿರುತ್ತೆ, ಕಾಲು ಬೆರಳುಗಳ ಮೇಲಾಗಿರುತ್ತೆ, ಈ ರೀತಿಯಾಗಿ ಸೊಂಟದ ಪಕ್ಕದಲ್ಲಾಗಿರುತ್ತೆ. ಈ ರೀತಿ ನಮ್ಮ ಒಂದು ದೇಹದ ಯಾವುದೇ ಭಾಗದಲ್ಲಾದರೂ ಈ ಒಂದು ಚಿಮ್ಕುಲು ಅಥವಾ ಸ್ಕಿನ್ ಟ್ಯಾಗ್ ಅನ್ನುವಂಥದ್ದು ಆಗ್ತಾನೆ ಇರುತ್ತೆ. ಈ ರೀತಿ ಆದಾಗ ಖಂಡಿತವಾಗ್ಲೂ ಭಯ ಪಡುವಂಥದ್ದು, ಆತಂಕ ಪಡುವಂಥದ್ದು ಅವಶ್ಯಕತೆಯೇ ಇಲ್ಲ. ಅಥವಾ ನಾವು ಕಾಸ್ಟ್ಲಿ ಟ್ರೀಟ್ಮೆಂಟನ್ನು ತೊಗೊಂಡೇ ಇದನ್ನು ಹೋಗಲಾಡಿಸ್ಕೊಳ್ಬೇಕು ಅನ್ನೋವಂಥ ಅವಶ್ಯಕತೆ ಕೂಡ ಇಲ್ಲ. ಈ ಒಂದು ಚಿಕ್ಕ ಮನೆ ಮದ್ದನ್ನು ಮಾಡಿಕೊಂಡ್ರೂ ಸಾಕು, ನರಳೆ ಅಥವಾ ಸ್ಕಿನ್ ಟ್ಯಾಗ್ ಅನ್ನುವಂಥದ್ದು ಸ್ವಲ್ಪ ಕೂಡ ನಿಮಗೆ ಉರಿ, ಗಾಯ, ನೋವು ಅಥವಾ ಅಲ್ಲಿ ಒಂದು ಚಿಕ್ಕ ಕಲೆ ಕೂಡ ಉಳಿಯದಂತೆ ಉದುರಿ ಬೀಳತ್ತೆ ಪಟ ಪಟ ಅಂತೇಳಿ. ಎಷ್ಟೇ ಇರಲಿ, ಅದು ಎಷ್ಟು ವರ್ಷಗಳಿಂದ ಇರುವಂತಹ ಒಂದು ಚಿಮ್ಕುಲಾಗಿರಲಿ ಅಥವಾ ನರಹುಲಿ ಆಗಿದ್ದರೂ ಕೂಡ ಈ ಒಂದು ಚಿಕ್ಕ ಮನೆ ಮದ್ದನ್ನು ಮಾಡಿಕೊಂಡ್ರು ಸಾಕು, ಪಟ ಪಟ ಅಂತೇಳಿ ಎಲ್ಲನೂ ಉದುರಿ ಬೀಳತ್ತೆ. ಒಂದು ಚಿಕ್ಕ ಕಲೆ ಕೂಡ ನಿಮಗೆ ಆ ಒಂದು ಜಾಗದಲ್ಲಿ ಉಳಿಯೋದಿಲ್ಲ. ಇದು ತುಂಬ ಎಫೆಕ್ಟಿವ್ ಆಗಿರುವಂಥ ಒಂದು ಮನೆಮದ್ದಾಗಿರುತ್ತೆ. ಜೊತೆಗೆ ಇದನ್ನು ತುಂಬ ಹಿಂದಿನಿಂದನೂ ಮಾಡ್ಕೊಂಡು ಬರ್ತಾ ಇರುವಂಥ ಒಂದು ತುಂಬ ಒಂದು ಹಳೆಯದಾಗಿರುವಂಥ ಒಂದು ಮನೆಮದ್ದು ಅಂತಲೇ ಹೇಳ್ಬೋದು. ಹಾಗಾದರೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಳ್ಳೋಣ. ಈ ರೀತಿ ವಿಡಿಯೋಗಳಿಗಾಗಿ ಕಾಯ್ತಾ ಇದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯಿತಾ? ನೋಡಿ, ತುಂಬ ಸಿಂಪಲಾಗಿ ಮಾಡ್ಕೊಳ್ಳುವಂಥ ಒಂದು ಮನೆಮದ್ದನ್ನು ಹೇಳ್ತೀನಿ. ಅದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲನೇದಾಗಿ ನಾನಿಲ್ಲಿ ಸರ್ಫ್ ಲಿಕ್ವಿಡನ್ನು ತೊಗೊಂಡಿದ್ದೀನಿ. ನಿಮಗೆ ಈ ರೀತಿ ಲಿಕ್ವಿಡ್ ಇಲ್ಲ ಅಂದರೆ ಪೌಡರ್ ಬರುತ್ತಲ್ಲ, ಅದನ್ನಾದರೂ ತೊಗೊಳ್ಳಿ, ಇಲ್ಲ ಲಿಕ್ವಿಡ್ ತೊಗೊಳ್ಳಿ, ಎರಡೂ ಬೇಡ, ಎರಡರಲ್ಲಿ ಒಂದು. ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನ್ಗಿಂತನೂ ಕಡಿಮೆನೇ ತೊಗೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಇದೆ ಅಂದರೆ ಜಾಸ್ತಿ ತೊಗೊಳ್ಬೋದು, ಒಂದು ಎರಡು ಇದೆ ಅಂದರೆ ಖಂಡಿತವಾಗ್ಲೂ ಇಷ್ಟ ಆದರೆ ಸಾಕಾಗತ್ತೆ. ಒಂದು ಕಾಲು ಟೀ ಸ್ಪೂನ್ಗಿಂತನೂ ಕಡಿಮೆ ನೀವು ಸರ್ಫ್ ಎಕ್ಸೆಲ್ ಲಿಕ್ವಿಡನ್ನು ತೊಗೊಳ್ಳಿ, ಅಥವಾ ಪೌಡರ್ ತೊಗೊಳ್ತೀವಿ ಅಂದರೆ ಪೌಡರ್ ಆದರೂ ತೊಗೊಳ್ಬೋದು. ಇನ್ನು ನೋಡಿ, ಒಂದು ಎರಡು ಚಿಟಿಕೆ ಆಗುವಷ್ಟು ಸುಣ್ಣ ಹಾಕ್ಕೊಳ್ಬೇಕು. ಮಾಮೂಲಿ ನಾವು ಎಲೆಗೆಲ್ಲ ಹಚ್ಕೊಂಡು ತಿಂತೀವಲ್ಲ, ಅದೇ ಸುಣ್ಣವನ್ನು ನಾವಿಲ್ಲಿ ತೊಗೊಳ್ಬೇಕು. ಒಂದು ಎರಡು ಚಿಟಿಕೆ ಆಗುವಷ್ಟಾದರೆ ಸಾಕಾಗತ್ತೆ. ಎರಡನ್ನ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ವೇಳೆ ನೀವು ಪೌಡರನ್ನು ತೊಗೊಂಡಿದ್ವಿ ಅಂದರೆ, ನಾವಿಲ್ಲಿ ಸರ್ಫ್ ಎಕ್ಸೆಲ್ ಪೌಡರ್ ತೊಗೊಂಡಿದ್ದೀವಿ ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಸೇರಿಸ್ಕೊಳ್ಳಿ. ಇಲ್ಲ ಲಿಕ್ವಿಡ್ ತೊಗೊಂಡಿದ್ವಿ ಅಂದರೆ ನೀರನ್ನು ಸೇರಿಸುವಂಥ ಅವಶ್ಯಕತೆ ಇಲ್ಲ. ಪೌಡರ್ ಆಗಿದ್ದರೆ ನೀರನ್ನು ಸೇರಿಸ್ಬಿಟ್ಟು ಈ ರೀತಿ ಸುಣ್ಣ ಮತ್ತು ಪೌಡರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಥವಾ ನಾವು ಲಿಕ್ವಿಡ್ ತೊಗೊಂಡಿದ್ದೀವಿ ಅಂದರೆ ಲಿಕ್ವಿಡು ಮತ್ತು ಸುಣ್ಣವನ್ನು ಚೆನ್ನಾಗಿ ಈ ರೀತಿಯಾಗಿ ಎರಡು ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಆ ನಂತರ ಒಂದು ಇಯರ್ ಬಡ್ಸು ಅಥವಾ ಒಂದು ಟೂತ್ ಪಿಕ್ಕನ್ನು ತೊಗೊಂಡು ಈ ಒಂದು ಲಿಕ್ವಿಡ್ ಏನು ರೆಡಿಯಾಗಿದೆಯಲ್ಲ ಅದನ್ನು ನಿಮಗೆ ಯಾವ ಒಂದು ಭಾಗದಲ್ಲಿ ನಿಮಗೆ ಸ್ಕಿನ್ ಟ್ಯಾಗ್ ಅನ್ನುವಂಥದ್ದು ಇರುತ್ತೆ ಅಲ್ಲಿ ನೀಟಾಗಿ ಈ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ಬೇಕು. ಅದರ ಮೇಲ್ಭಾಗದಲ್ಲಿ ಮಾತ್ರ ಇದನ್ನು ಹಚ್ಕೊಳ್ಬೇಕು.
ಬೇರೆ ಮಾಮೂಲಿ ಸ್ಕಿನ್ನಿಗೆ ತಾಗಿದ್ರೆ ಕೆಲವೊಬ್ಬರಿಗೆ ಇದು ಸುಡೋವಂಥ ಸಾಧ್ಯತೆ ಇರುತ್ತೆ ಅಲ್ಲಿ. ಅದಕ್ಕೋಸ್ಕರ ಈ ರೀತಿ ಮೇಲ್ಭಾಗದಲ್ಲಿ ನಿಮಗೆ ಎಲ್ಲಿ ಸ್ಕಿನ್ ಟ್ಯಾಗ್ ಇದೆಯೋ ಆ ಒಂದು ಜಾಗಕ್ಕೆ ನೀಟಾಗಿ ಈ ರೀತಿಯಾಗಿ ಹಚ್ಕೊಂಡ್ಬಿಡಿ. ಹಚ್ಚಿ ಇದನ್ನು ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಇಟ್ಕೊಳ್ಬೇಕಾಗತ್ತೆ. ಇಲ್ಲ ಅಂದರೆ ನೀವು ರಾತ್ರಿ ಹಚ್ಚಿ ಬೆಳಗಿನ ಸಮಯದವರೆಗೂ ಇಟ್ಕೊಂಡ್ರೂ ಕೂಡ ಒಂದೇ ದಿನಕ್ಕೆ ಒಳ್ಳೆಯ ರಿಸಲ್ಟ್ ಅನ್ನೋವಂಥ ಸಿಗುತ್ತೆ. ಇಲ್ಲ ಅಷ್ಟು ಸಮಯ ಇಟ್ಕೊಳ್ಳೋದಕ್ಕಾಗೋದಿಲ್ಲ ಅಂತಂದರೆ ಒಂದು ಅರ್ಧ ಮುಕ್ಕಾಲು ಗಂಟೆನಾದರೂ ಇದನ್ನು ಹಾಗೆಯೇ ಇಟ್ಕೊಳ್ಳಿ. ಈ ರೀತಿ ಮಾಡಿ ನೋಡಿ, ಖಂಡಿತವಾಗ್ಲೂ ಎಷ್ಟೇ ಹಳೆಯದಾಗಿರುವಂಥ, ಎಷ್ಟೇ ವರ್ಷಗಳಿಂದ ಇರುವಂತಹ, ಅದು ದೊಡ್ಡದಾಗಿರಲಿ ಅಥವಾ ಚಿಕ್ಕದಾಗಿರಲಿ, ಯಾವುದೇ ಒಂದು ಸ್ಕಿನ್ ಟ್ಯಾಗ್ ಆಗಿದ್ದರೂ ಕೂಡ ಉದುರಿ ಬೀಳಲಿಕ್ಕೆ ಈ ಒಂದು ಪವರ್ಫುಲ್ ಮನೆಮದ್ದು ಹೆಲ್ಪ್ ಮಾಡುತ್ತೆ. ಇನ್ನು ಈ ಒಂದು ಸ್ಕಿನ್ ಟ್ಯಾಗ್ ಅನ್ನುವಂಥದ್ದು ಚರ್ಮದ ಮಡಿಕೆಗಳು, ಅಂದರೆ ಚರ್ಮ ತುಂಬ ಒಂದು ದಪ್ಪನಾಗಿರುತ್ತೆ, ಒಂದ್ರ ಮೇಲೆ ಒಂದು ಮಡಿಕೆಗಳು ಬಿದ್ದು ಅದು ಘರ್ಷಣೆ ಆಗುತ್ತೆ, ಒಂದಕ್ಕೊಂದು ಅದು ತಾಗಿ ತಾಗಿ ಏನಾಗುತ್ತೆ ನಮಗೆ ಸ್ಕಿನ್ ಟ್ಯಾಗ್ ರೀತಿಯಲ್ಲಿ ಆಗಲಿಕ್ಕೆ ಶುರುವಾಗುತ್ತೆ. ಇನ್ನು ಇದು ನಮಗೆ ತುಂಬ ಏಜ್ ಆಗ್ತಾ ಇದೆ ಅಥವಾ ಒಂದು ಏಜ್ ಆದಮೇಲೆ ಆಗಲಿಕ್ಕೆ ಶುರುವಾಗುತ್ತೆ, ಅಥವಾ ಕೆಲವೊಬ್ಬರಿಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ನಿಂದನೂ ಕೂಡ ಈ ರೀತಿ ಸ್ಕಿನ್ ಟ್ಯಾಗ್ಗಳು ಆಗಲಿಕ್ಕೆ ಶುರುವಾಗುತ್ತೆ. ಕೆಲವೊಬ್ಬರಿಗೆ ಅದು ಜೆನೆಟಿಕ್ಕಾಗೂ ಕೂಡ ಬರುತ್ತೆ, ಅಂದರೆ ತಂದೆ ತಾಯಿಗಳಿಗಿದ್ದರೆ ಮಕ್ಕಳಿಗೂ ಕೂಡ ಈ ರೀತಿಯಾಗಿ ಆಗುತ್ತೆ. ಇನ್ನು ಈ ರೀತಿ ಸ್ಕಿನ್ ಟ್ಯಾಗ್ ಆಯಿತು ಅಂದರೆ ಅದು ಒಬ್ಬರಿಂದ ಒಬ್ರಿಗೆ ಹರಡತ್ತೆ, ಅಥವಾ ಇದು ಚರ್ಮದ ಕಾಯಿಲೆ, ಚರ್ಮ ರೋಗ ಖಂಡಿತವಾಗ್ಲೂ ಅಲ್ಲ. ಇದು ಒಂದು ಏಜಿಂದ ಆಗುತ್ತೆ ಅಥವಾ ಜೆನೆಟಿಕ್ ಆಗಿ ಆಗುತ್ತೆ ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸ್ನಿಂದನೂ ಕೂಡ ಈ ರೀತಿಯಾಗಿ ಕೆಲವೊಬ್ಬರಿಗೆ ಆಗ್ತಾ ಇರತ್ತೆ. ಇನ್ನು ತುಂಬ ಪವರ್ಫುಲ್ ಆಗಿರುವಂಥ ಇನ್ನೊಂದು ಮನೆಮದ್ದನ್ನು ನೋಡ್ಕೊಳ್ಳೋದಾದರೆ, ಒಂದು ಬೌಲಿಗೆ ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆಗೆಲ್ಲ ಬಳಸ್ತೀವಲ್ಲ ಅದೇ ಒಂದು ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಒಂದು ನಾಲ್ಕರಿಂದ ಐದು ಹನಿ ಆಗುವಷ್ಟು ನಿಂಬೆಹಣ್ಣಿನ ರಸನ ಹಾಕ್ಕೊಳ್ಬೇಕು. ನಿಂಬೆಹಣ್ಣಿನ ರಸದ ಬದಲಾಗಿ ನೀವಿಲ್ಲಿ ವಿನೆಗರ್ ಸಿಗುತ್ತಲ್ಲ, ವಿನೆಗರ್ ಕೂಡ ಹಾಕ್ಕೊಳ್ಬೋದು. ಎರಡರಲ್ಲಿ ಒಂದನ್ನು ಸೇರಿಸ್ಕೊಳ್ಬೇಕು. ನಿಂಬೆ ರಸ ಅಥವಾ ವಿನೆಗರು ಎರಡರಲ್ಲಿ ಒಂದನ್ನು ಸೇರಿಸ್ಕೊಳ್ಳಿ. ಒಂದು ನಾಲ್ಕರಿಂದ ಐದು ಹನಿ ಆಗುವಷ್ಟು ಅದೆರಡನ್ನ ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಒಂದು ಮಿಶ್ರಣ ಏನು ರೆಡಿಯಾಗಿರುತ್ತೆ ಇದನ್ನು ಕೂಡ ನೀವು ಟೂತ್ಪಿಕ್ಕು ಅಥವಾ ಒಂದು ಏರ್ ಬಡ್ಸಿನ ಸಹಾಯದಿಂದ ನಿಮಗೆ ಎಲ್ಲಿ ಯಾವ ಭಾಗದಲ್ಲಿ ಒಂದು ಈ ಒಂದು ಸ್ಕಿನ್ ಟ್ಯಾಗ್ ಅಥವಾ ನರಹುಲಿ ಆಗಿರುತ್ತಲ್ಲ ಅದರ ಮೇಲ್ಭಾಗದಲ್ಲಿ ಈ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ಬೇಕು. ಈ ರೀತಿ ಹಚ್ಬಿಟ್ಟು ನೀವು ರಾತ್ರಿ ಹಚ್ಚಿ ಬೆಳಗ್ಗೆ ಕೂಡ ವಾಶ್ ಮಾಡ್ಕೊಳ್ಬೋದು. ಅಥವಾ ಅಷ್ಟು ನಮ್ಗೆ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತಂದರೆ ಒಂದು ಅರ್ಧ ಮುಕ್ಕಾಲು ಗಂಟೆನಾದರೂ ಈ ಒಂದು ಮಿಶ್ರಣವನ್ನು ನೀವು ನಿಮ್ಮ ಸ್ಕಿನ್ ಟ್ಯಾಗಿನ ಮೇಲೆ ಇಡ್ತಾ ಬರೋದ್ರಿಂದ ಒಂದು ಅಥವಾ ಎರಡು ದಿನದಲ್ಲಿ ನಿಮ್ಮ ಸ್ಕಿನ್ ಟ್ಯಾಗ್ ಅನ್ನುವಂಥದ್ದು ಯಾವುದೇ ಒಂದು ನೋವು, ಉರಿ ಅಥವಾ ಅಲ್ಲಿ ಗಾಯಗಳಾಗುವಂಥದ್ದು, ಸುಟ್ಟು ರೀತಿ ಆಗುವಂಥದ್ದು ಈ ರೀತಿ ಏನು ಇಲ್ಲದೇ ತುಂಬ ಕ್ಲೀನಾಗಿ ನೀಟಾಗಿ ಉದುರಿ ಬೀಳತ್ತೆ. ಯಾವುದೇ ಒಂದು ನಾವು ಹಾಸ್ಪಿಟ್ಲಿಗೆ ಹೋಗದೆ ಅಥವಾ ಮೆಡಿಸನ್ ಮಾಡದೇ ಈ ರೀತಿ ಸಿಂಪಲ್ ಮನೆಮದ್ದುಗಳನ್ನು ಮಾಡ್ಕೊಳ್ಳೋದ್ರಿಂದನೂ ಕೂಡ ಆರಾಮಾಗಿ ಸ್ಕಿನ್ ಟ್ಯಾಗನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಈಗ ನಾನು ಏನು ತೋರಿಸ್ದೆ, ಎರಡರಲ್ಲಿ ಒಂದನ್ನು ನೀವು ಮಾಡಿಕೊಂಡ್ರೂ ಸಾಕು, ಎರಡನ್ನೂ ಮಾಡುವಂಥ ಅವಶ್ಯಕತೆ ಇಲ್ಲ. ಎರಡೂ ಕೂಡ ತುಂಬ ಪವರ್ಫುಲ್ ಆಗಿರುವಂಥ ಮನೆಮದ್ದುಗಳೇ. ಇದರಲ್ಲಿ ಒಂದನ್ನು ಮಾಡಿದ್ರೂ ಸಾಕು, ನಿಮ್ಮ ದೇಹದಲ್ಲಿ ಯಾವುದೇ ಭಾಗದಲ್ಲಿ ಇರುವಂತಹ ಸ್ಕಿನ್ ಟ್ಯಾಗ್ ಅಥವಾ ನರಹುಲಿಯನ್ನು ತೆಗೆದು ಹಾಕಲಿಕ್ಕೆ ಎರಡರಲ್ಲಿ ಒಂದನ್ನು ಮಾಡಿ ನೋಡಿ, ಆರಾಮಾಗಿ ರಿಮೂವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಸಿಂಪಲ್ ಮನೆ ಮದ್ದಿನ ಒಂದು ವಿಡಿಯೋ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. Thank you.